ಎಕನಾಮಿಕ್ಸಲ್ಲಿ ನಾನು ಸಹ 80ಕ್ಕೆ 80 ಅಂಕವನ್ನು ಗಳಿಸಬೇಕು, ವಾರ್ಷಿಕ ಪರೀಕ್ಷೆಯಲ್ಲಿ ದ್ವಿತೀಯ PUCಯಲ್ಲಿ ನಾನು ಟಾಪರ್ ಆಗಬೇಕು ಅಂತ ನೀವು ಏನಾದರೂ ಅಂದ್ಕೊಂಡಿದ್ರೆ ನಿಮ್ಮ ಒಂದು ಗುರಿ ಇರುತ್ತೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಎಕನಾಮಿಕ್ಸ್ ದ್ವಿತೀಯ PUC economics ತುಂಬ ಜನ ಮಾಡುವಂತಹ ಮಿಸ್ಟೇಕ್ಸ್, ಆನ್ಸರನ್ನು ಬರೀತೀರಾ, ಆನ್ಸರಲ್ಲಿ ಯಾವ ರೀತಿ ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ, ಆ ಒಂದು ಮಿಸ್ಟೇಕನ್ನು ಈ ಒಂದು ವಿಡಿಯೋದಲ್ಲಿ ಕಲೀಲಿಕ್ಕೆ ಸಿಗುತ್ತೆ. ಮಿಸ್ಟೇಕನ್ನು ತಿದ್ದುಕೊಳ್ಬೇಕಾಗುತ್ತೆ. ಒಬ್ಬ ಟಾಪರ್, ಒಬ್ಬ ಅಂತಂದರೆ ಒಬ್ಬ ವಿದ್ಯಾರ್ಥಿ 81 ಅಂಕವನ್ನು ಎಕನಾಮಿಕ್ಸಲ್ಲಿ ತೆಗೆದುಕೊಂಡಿದ್ದಾನೆ. ಹಾಗಿದ್ರೆ ಆತನ ಮಾರ್ಕ್ಸ್ ಎಲ್ಲಿ ಹೋದ್ವು, ಯಾವ ರೀತಿ ಮಾರ್ಕ್ಸನ್ನು ಇವ್ಯಾಲ್ಯುವೇಟರ್ ತೆಗೆದಿದ್ದಾರೆ, ಯಾವ ರೀತಿ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತಾರೆ, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ 81 ಅಂಕವನ್ನು ಪಡೆದಿರ್ತಕ್ಕಂಥ ಒಂದು ಟಾಪರ್ನ ಉತ್ತರ ಪತ್ರಿಕೆಯನ್ನು ನಾವು ಅನಾಲಿಸಿಸ್ ಮಾಡ್ತಾ ಇದ್ದೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಹೋಗಿ ಜಾಯ್ನ್, ಎಲ್ಲ ರೀತಿ PDF notes ನಿಮ್ಗೆ ಅಲ್ಲಿ ಸಿಗುತ್ತೆ. ನಡೀರಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ, ಇದು ಪೇಪರ್ ಮಾತ್ರ 2017ರ ಪೇಪರ್. ಸೊ ಹೀಗಾಗಿ ಅದರದ್ದೇನು ನಾವು ಡೇಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಕನಾಮಿಕ್ಸ್ ಸಬ್ಜೆಕ್ಟ್ ಎಕನಾಮಿಕ್ಸ್ ಆಗಿದೆ. 81 ಅಂಕವನ್ನು ಕೊಟ್ಟಿದ್ದಾರೆ, 81 ಅಂಕವನ್ನು ಕೊಟ್ಟಿದ್ದಾರೆ. ಓಕೆ, ನೋಡ್ತಾ ಹೋಗೋಣ. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ. ಓಕೆ, ಸಮಗ್ರ ಬೇಡಿಕೆ ನೋಡಿ, ಒಂದು ತಪ್ಪನ್ನು ಬರೆದಿದ್ದಾನೆ, ಇಲ್ಲಿ ತಪ್ಪಾಗಿದೆ. ಸೊ ಮಾರ್ಕ್ಸ್ ಹೋಯಿತು. ಕೆಲವೊಂದಿಷ್ಟು ಪ್ರಶ್ನೆನ ಈತ ಬರೆದಿಲ್ಲ, ಸ್ವಲ್ಪ ಮಾಮೂಲಿ ವಿದ್ಯಾರ್ಥಿ ಆಗಿರ್ಬೋದು, ಆಗಿದ್ರು ಆಗಿರ್ಬೋದು, ತಪ್ಪಾಗಿದೆ, ಬಿಟ್ಟ ಸ್ಥಳ ಅವನ್ನೆಲ್ಲ ಏನು ಬರೆದಿಲ್ಲ. ಸೊ ಇದು ಕಳೆದ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಇರ್ತಕ್ಕಂಥ ಒಂದು ಪ್ಯಾಟರ್ನ್. ಕರೆಕ್ಟಾಗಿ ಬರೆದಿದ್ದಾನೆ, ಕರೆಕ್ಟಾಗಿ ಬರೆದಿದ್ದಾನೆ. ಎ ಮತ್ತು ಬಿ ಅನ್ನುವಂತಹ ಇವೆರಡನ್ನು ಹಾಕಿ ಲಿಟ್ರಲಿ ಕರೆಕ್ಟಾಗಿ ಬರೆದಿದ್ದಾನೆ. ಓಕೆ, ಈ ಒಂದು ಪ್ರಶ್ನೆಯನ್ನು 17ನೇ ಪ್ರಶ್ನೆ, 18ನೇ ಪ್ರಶ್ನೆ ಕರೆಕ್ಟಾಗಿ ಒಂದು ಇಷ್ಟೇ ಸಿಂಪಲ್ ಆಗಿ, ಆಸ್ ಸಿಂಪಲ್ ಆಸ್ that ಬರೆದಿದ್ದಾನೆ. ಓಕೆ, ಸಿಕ್ಕಿದೆ, 2 ಮಾರ್ಕ್ಸ್ ಸಿಕ್ಕಿದೆ. ಓಕೆ, ಬರೆದಿದ್ದಾನೆ, ಎಲ್ಲ ಬರೆದಿದ್ದಾನೆ ನೋಡಿ. ಹೂಡಿಕೆ ಮತ್ತು ಆದಾಯದ ನಡುವಿನ ಕ್ರಿಯಾವಲಂಬಿ ಸಂಬಂಧಕ್ಕೆ ಹೂಡಿಕೆ ಬಿಂಬಕ ಎನ್ನುವರು. ಓಕೆ, ನೋಡೋಣ ಮುಂದೆ ಏನಾಗುತ್ತೆ. 16 ಅಂಕ ಸಿಕ್ಕಿದೆ. ಎರಡು ಅಂಕದ ಪ್ರಶ್ನೆ ಈಗ ಸ್ವಲ್ಪ ಕಡಿತಗೊಳಿಸಿದ್ದಾರೆ. ಮೊದಲೆಲ್ಲ 100 ಅಂಕದ ಪ್ರಶ್ನೆ ಪತ್ರಿಕೆ ಇತ್ತಲ್ಲ, ಹಾಗಾಗಿ ಅವಾಗ ಜಾಸ್ತಿ ಕೊಡ್ತಾಯಿದ್ರು. 4 ಅಂಕದ ಪ್ರಶ್ನೆಯನ್ನು ಬರೆದಿದ್ದಾನೆ, ಚೆನ್ನಾಗಿ ಬರೆದಿದ್ದಾನೆ, ಉತ್ತಮ. 4ಕ್ಕೆ 4 ಅಂಕವನ್ನು ಕೊಟ್ಟಿದ್ದಾರೆ, 4ಕ್ಕೆ 4 ಅಂಕವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಈ ಬೇಕಿದ್ರೆ ಇದೇ ಒಂದು ಉತ್ತರವನ್ನು ಕಾಪಿ ಮಾಡಿ ಸೇಮ್ ಆ್ಯಸ್ it is ಬರೆದ್ರೂ ಸಹ ಮಾರ್ಕ್ಸನ್ನು 4 4 ಕೊಡ್ತಾರೆ. ಆದರೆ ನೀವು ಆ್ಯಡ್ ಮಾಡಬೇಕು. ಏನಪ್ಪ ಅಂತಂದರೆ ಸ್ವಲ್ಪ ಪೀಠಿಕೆ ಉಪಸಂಹಾರವನ್ನು ಆ್ಯಡ್ ಮಾಡಿ, ಏನಾಗಲ್ಲ. ಪೀಠಿಕೆ ಮತ್ತು ಉಪಸಂಹಾರವನ್ನು ಆ್ಯಡ್ ಮಾಡಿ. ಚಾಲ್ತಿ ಖಾತೆ ಇದನ್ನು ಈ ಒಂದು ಪರ್ಟಿಕ್ಯುಲರ್ ಆಗಿ ಈ ಒಂದು ವಿಡಿಯೋನ ಮಾಡಿದ್ದೇನೆ. 4ಕ್ಕೆ 4 ಅಂಕ ಸಿಕ್ಕಿದೆ. ಸಾಮಾನ್ಯ ಸರಕು ಮತ್ತು ಕೆಳದರ್ಜೆಯ ಸರಕುಗಳ ಮಧ್ಯೆ ಇರತಕ್ಕಂಥ ವ್ಯತ್ಯಾಸವನ್ನು ತಿಳಿಸಿ. 32ನೇ ಪ್ರಶ್ನೆ, 4 ಅಂಕದ ಪ್ರಶ್ನೆ ಕರೆಕ್ಟಾಗಿ ಬರೆದಿದ್ದಾನೆ, ಸಿಂಪಲ್ ಆಗಿ ಬರೆದಿದ್ದಾನೆ. 3 ಕೊಟ್ಟಿದ್ದಾರೆ, ಯಾಕಂತಂದರೆ ಪಾಯಿಂಟನ್ನು ಬಿಟ್ಟಿದ್ದಾನೆ. ಇಲ್ಲಿ ನೋಡಿ ವಿದ್ಯಾರ್ಥಿ ಏನಾಗುತ್ತೆ ಅಂತಂದರೆ ನೆನಪೇ ಆಗೋದಿಲ್ಲ. ಅಲ್ಲಿ ಹೋದ ತಕ್ಷಣ ಏನಾಗುತ್ತಪ್ಪ ಅಂತಂದರೆ ನೆನಪಾಗೋದಿಲ್ಲ. ಸೊ ಬಿಟ್ಟು ಬಂದಿದ್ದಾನೆ, ಇರಲಿ, ಏನಾಗುತ್ತೆ.
ಆದರೆ ಪರ್ಫೆಕ್ಟಾಗಿ ಓದಿದರೆ ಓದಲೇಬೇಕಾಗುತ್ತೆ. ಪರ್ಸಿಸ್ಟೆಂಟ್ಲಿ, ಹಾರ್ಡೆಂಟ್ಲಿ, ಕನ್ಸಿಸ್ಟೆಂಟ್ಲಿ ಓದಬೇಕಾಗುತ್ತೆ. ಓದಲಿಲ್ಲ ಅಂತಂದರೆ ಏನು ಆಗೋದಿಲ್ಲ. ಸೊ ಓದಿದರೆ ಎಲ್ಲವನ್ನೂ ಸಾಧ್ಯ ಮಾಡಲಿಕ್ಕೆ ಆಗುತ್ತೆ. ಇಲ್ಲಿ 4 ಅಂಕವನ್ನು ಕೊಟ್ಟಿದ್ದಾರೆ. RBIನ ಕಾರ್ಯಗಳು, RBIನ ಕಾರ್ಯಗಳನ್ನು ನಾನು ಇದರಲ್ಲಿ ಹೇಳಿದ್ದೇನೆ. ಒಂದು ವಿಡಿಯೋ ಪರ್ಟಿಕ್ಯುಲರ್ ಆಗಿದೆ, ಆ ಒಂದು ವಿಡಿಯೋನ ನೋಡಿದರೆ ನೀವು ಆರಾಮಾಗಿ ಕಲಿತೀರಾ. ಸರ್ಕಾರದ ಬ್ಯಾಂಕು, ಬ್ಯಾಂಕುಗಳ ಬ್ಯಾಂಕು, ಅಂತಿಮ ಋಣದಾತ 4ಕ್ಕೆ 4 ಅಂಕ ಸಿಕ್ಕಿದೆ. ನೋಡಿ, ಒಂದೇ ಇಲ್ಲೊಂದು ತಪ್ಪನ್ನು ಏನು ಮಾಡ್ತಾರೆ, ಜಸ್ಟ್ ಒಂದೇ ಒಂದು ಶಬ್ದ ತಪ್ಪಾಗಿದ್ದಕ್ಕೆ ಒಂದು ಅಂಕವನ್ನು ತೆಗೆದುಬಿಡ್ತಾರೆ. ನೋಡಿ, ಒಂದೇ ಮಟ್ಟದ ತೃಪ್ತಿಯನ್ನು ನೀಡುವ 2 ಅಥವಾ 2ಕ್ಕಿಂತ ಹೆಚ್ಚು ಸಂಭವನೀಯ ಸಮೂಹದ ರೇಖೆಯನ್ನು ಸಮ ಉತ್ಪನ್ನ ರೇಖೆ ಅಂತ ಬರೆದಿದ್ದಾನೆ. ಆದರೆ ಅಲ್ಲಿ ತಪ್ಪದು, ಈ ರೀತಿ ತಪ್ಪು ಮಾಡಿದ್ದಾನೆ. ತೃಪ್ತಿಯಲ್ಲ, ಉತ್ಪಾದನೆ ಆಗಬೇಕಾಗಿತ್ತು. ಇದರ ಒಂದು ಮುಂದಿನ ಉತ್ತರವನ್ನು ನೋಡೋದಾದರೆ ಪಾಪ ಎಲ್ಲವನ್ನು ಕರೆಕ್ಟಾಗಿ ಬರೆದಿದ್ದಾನೆ, 3 ಅಂಕವನ್ನು ಕೊಟ್ಟಿದ್ದಾರೆ. ಲಿಟ್ರಲಿ ಒಂದೊಂದು ಶಬ್ದವೂ ಸಹ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಾರುವವರು ಕೊಳ್ಳುವವರು ಏಕರೂಪದ ವಸ್ತುಗಳು 4 ಅಂಕ. ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವೆಶನಿಗೆ ಬಂದ್ವಿ, 5ಕ್ಕೆ 5 ಅಂಕ ಸಿಕ್ಕಿದೆ, 5ಕ್ಕೆ 5 ಅಂಕ. ಮತ್ತೆ ಇಲ್ಲಿ 6 ಅಂಕದ ಪ್ರಶ್ನೆಯನ್ನು ಬರೆದಿದ್ದಾನೆ, ನೋಡ್ತಾ ಹೋಗಿ. ಚಿತ್ರ ಚೆನ್ನಾಗಿ ತೆಗೆದಿದ್ದಾನೆ, ರೇಖಾಚಿತ್ರವನ್ನು ವಿವರಣೆಯನ್ನು ಕೊಟ್ಟಿದ್ದಾನೆ. 6ಕ್ಕೆ 6 ಅಂಕ ಇಲ್ಲಿ ಸಿಕ್ಕಿದೆ ಆತನಿಗೆ. ವಿವರಣೆಯನ್ನು 6ಕ್ಕೆ 6 ಅಂಕ ಇಲ್ಲಿ ಸಿಕ್ಕಿದೆ. ಮತ್ತೆ ಆಗೆಲ್ಲ 6 ಅಂಕದ 4 ಪ್ರಶ್ನೆಯನ್ನು ಬರಿಬೇಕಾಗಿತ್ತು. ರೇಖಾಚಿತ್ರವನ್ನು ಚೆನ್ನಾಗಿ ತೆಗೆದಿದ್ದಾನೆ, ವಿವರಣೆಯನ್ನು ಸಹ ಕೊಟ್ಟಿದ್ದಾನೆ. 6ಕ್ಕೆ 6 ಅಂಕ. ಆವಾಗ 4 ಅಂಕ, ಸಾರಿ 6 ಅಂಕದ ಪ್ರಶ್ನೆನ 4 ಬರಿಬೇಕಾಗಿತ್ತು, 4 ಬರೆದಿದ್ದಾನೆ. ಓಕೆ, 2 ಅಂಕದ ಪ್ರಶ್ನೆ. ಒಟ್ಟಾರೆ ಇಲ್ಲಿಗೆ ಈ ವಿದ್ಯಾರ್ಥಿಯ 19 ಪುಟದಷ್ಟು ಉತ್ತರವನ್ನು ಬರೆದಿದ್ದಾನೆ, ಎಲ್ಲ ಆಗಿದೆ. ಇನ್ನೊಂದೇನಪ್ಪ ಅಂತಂದರೆ ನೀವು ಸಹ ಈ ರೀತಿ ಮಿಸ್ಟೇಕನ್ನು ಮಾಡಬಾರ್ದು. ಒಂದೊಂದು ಶಬ್ದದಲ್ಲಿ ಅಂಕವನ್ನು ಕಡಿತಾರೆ. ಸೊ ಕೇರ್ಫುಲ್ಲಾಗಿ ಎಕನಾಮಿಕ್ಸಲ್ಲಿ ಸ್ಕೋರ್ ಮಾಡಬೇಕಂತಂದರೆ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ. ಈ ಒಂದು ವಿಡಿಯೋ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ವಿಡಿಯೋನು ಯಾವುದೇ ಆಗಲಿ ಕೊನೆ ತನಕ ನೋಡಿದರೆ ಎಲ್ಲವೂ ಪಾಯಿಂಟ್ಸ್ಗಳು ಅರ್ಥ ಆಗುತ್ತೆ, ಎಲ್ಲವೂ ನಿಮ್ಗೆ ಕಲೀಲಿಕ್ಕೆ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ PDF note ಸಿಗುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.